ನಮಸ್ತೆ. ಇವತ್ತು ಒಂದು ಹೊಸ ವಿಚಾರದ ಬಗ್ಗೆ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅದು ಏನು ಅಂತಂದರೆ, ಜನಜನಿತವಾಗಿ ನಾವೆಲ್ಲ ಮಾತಾಡ್ತಾ ಇರ್ತೀವಿ. ಏನಾದರೂ ಒಂದು ಸಣ್ಣ ತಪ್ಪುಗಳು ಸಂಭವಿಸಿದಲ್ಲಿ ನಮ್ಮ ವೈಯಕ್ತಿಕ ಜೀವನ ಆಗಲಿ ಅಥವಾ ಈ ಸಮಾಜದಲ್ಲಾಗಲಿ ಏನಾದರೂ ಒಂದು ತಪ್ಪು ಘಟನೆ ನಡೆದರೆ ನಾವು ಹೇಳೋದು ಒಂದೇ ವಾಕ್ಯ, ಕಾಲ ಕೆಟ್ಟೋಯ್ತು ಅಂತ. ಆದರೆ ನಾವು ವಿಚಾರ ಮಾಡಬೇಕು, ಕಾಲ ಹೇಗೆ ಕೆಡುತ್ತೆ? ಇಲ್ಲ ರೀ, ಕಾಲ ಯಾವತ್ತೂ ಕೆಟ್ಟಿಲ್ಲ, ಅದು ಕೆಡೋದೂ ಇಲ್ಲ. ಹೇಗಂತೀರಾ? ಮೊದಲು ಗಂಡಸು ದಿನಪೂರ್ತಿ ದುಡ್ದು ಬರ್ತಾ ಇದ್ದ, ಸಾಯಂಕಾಲ ಮನೆಗೆ ಬರ್ತಾ ಇದ್ದ. ಬಂದ ಗಂಡಸಿಗೆ ಮನೆಯಲ್ಲಿದ್ದ ಸ್ತ್ರೀ ಆದರ ಆತಿಥ್ಯ ಮಾಡ್ತಾ ಇದ್ಲು. ಆದರೆ ಈಗೇನಾಗಿದೆ, ಬಂದು ಗಂಡಸು ಮನೆಯಲ್ಲಿ ಬಂದ ತಕ್ಷಣವೇ ಬಾಟಲಿ ಮತ್ತು ಗ್ಲಾಸನ್ನು ತೆಗೆದು ಹೊರಗೆ ಹೋಗಿಬಿಡ್ತಾನೆ. He is out. ಮನೆಯಲ್ಲಿ ಹೆಂಡತಿ ಏನು ಮಾಡ್ತಾಳೆ ಅಥವಾ ಮನೆಯಲ್ಲಿದ್ದ ಸ್ತ್ರೀ ಏನು ಮಾಡ್ತಾಳೆ? ರಿಮೋಟ್ ಹಿಡ್ಕೊಂಡು ಟಿ ವಿ ಮುಂದೆ ಕೂತ್ಕೊಂಡ್ಬಿಡ್ತಾಳೆ. ಹೊರಗೆ ಹೋದ ಗಂಡಸು ರಾತ್ರಿಯಾಗಿ ಮನೆಗೆ ಬಂತಾನೆ. ಟಿ ವಿ ನೋಡ್ತಾ ಇದ್ದ ಹೆಂಡತಿ ಕಿರಿಕಿರಿ ಮಾಡ್ತಾಳೆ. ಆವಾಗ ಪೂರ ರಾತ್ರಿ ಫೈಟ್. ಆನಂತರ ಬೆಳಗಾದ ಮೇಲೆ ಗಂಡಸರೆಲ್ಲ ಕೆಲಸಕ್ಕೆ ರೈಟು, ಮನೆಯಲ್ಲಿದ್ದ ಹೆಣ್ಮಕ್ಳ ಕೈಯಲ್ಲಿ ಸೌಟು ಇಲ್ಲ ರಿಮೋಟು. ಹೀಗಾಗಿದೆ ನಮ್ಮ ಬಾಳು. ಇದರಲ್ಲಿ ಕಾಲದ ಏನು ತಪ್ಪು, ಅದ್ಯಾಕೆ ಕೆಟ್ಟಿತು? ನಾವೆಲ್ಲ ಹೇಳ್ತಾ ಇದ್ದೀವಿ ಕಾಲ ಕೆಟ್ಟೋಯ್ತು ಅಂತ. ಆದರೆ ಕಾಲ ಯಾವತ್ತೂ ಕೆಟ್ಟಿಲ್ಲ, ನಾವು ಕೆಟ್ಟಿದ್ದೀವಿ, ನಮ್ಮ ಮನಸ್ಸು ಕೆಡ್ತಾ ಇದೆ. ಆತ್ಮೀಯರೇ, ಒಂದು ವಿಚಾರ ನಾವು ನೆನ್ ನೆನಪಲ್ಲಿಟ್ಟುಕೊಳ್ಳೋಣ. ಮಾವು ಯಾವತ್ತೂ ಕಹಿಯಾಗಿರಲ್ಲ, ಬೇವು ಯಾವತ್ತೂ ಸಿಹಿಯಾಗಿರಲ್ಲ, ಗಂಡು ಯಾವತ್ತೂ ಹೆತ್ತಿಲ್ಲ, ಸೂರ್ಯ ಯಾವತ್ತೂ ಪಶ್ಚಿಮಕ್ಕೆ ಉದಯವಾಗಲ್ಲ, ಹಾಲು ಯಾವತ್ತೂ ಕಪ್ಪಾಗಿಲ್ಲ, ನೀರು ಯಾವತ್ತೂ ಎತ್ತರ ಪ್ರದೇಶಕ್ಕೆ ಹರಿದಿಲ್ಲ. ಅಷ್ಟೇ ಯಾಕೆ, ಕಾಡಿನಲ್ಲಿರ್ತಕ್ಕಂಥ ಹುಲಿ ಒಂದು ಸಾರಿ ಬೇಟೆಯಾಡಿ ಜಿಂಕೆಯನ್ನು ತಿಂದುಬಿಟ್ರೆ ಮುಂದೆ ಒಂದು ವಾರದವರೆಗೆ ಆ ಹುಲಿಯ ಎದುರಿಗೆ ಬೇಕಾದ ಜಿಂಕೆಗಳು, ಸಾವಿರ ಜಿಂಕೆಗಳು ಬಂದರೂ ಅದು ಹೊಡೆದು ತಿನ್ನಲ್ಲ.
ಆದರೆ ಮನುಷ್ಯನ ಮನಸ್ಥಿತಿ ಹೇಗೆ ಆಗಿದೆ ಅಂತಂದರೆ, ನನಗೆ ಬೇಕು, ನನ್ನ ಮಕ್ಕಳಿಗೆ ಬೇಕು, ನನ್ನ ಮೊಮ್ಮಕ್ಕಳಿಗೆ ಬೇಕು, ನನ್ನ ಮರಿ ಮೊಮ್ಮಕ್ಕಳಿಗೆ ಬೇಕಂತ ಬೇಕು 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 ಅಂತ ಅನ್ಯಾಯದ ಮಾರ್ಗದಿಂದ, ದುರ್ಮಾರ್ಗದ ಮಾರ್ಗದಿಂದ ಮತ್ತೊಬ್ಬರ ಕತ್ತು ಹಿಸಿಗಾದ್ರೂ ಸಹಿತ ಸಂಪತ್ತನ್ನು ಕೂಡಿ ಹಾಕೋತಾ ಇದ್ದಾನೆ. ನೆಮ್ಮದಿ ಇಲ್ಲ, ನೆಮ್ಮದಿಯ ಬದುಕು ಇಲ್ಲ. ಎಷ್ಟಿದ್ದರೇನು, ಎಲ್ಲವೂ ಅಷ್ಟಕ್ಕಷ್ಟೇ. ಅದಕ್ಕೆ ದಾಸರು ಹೇಳ್ತಾರೆ, ಹುಟ್ಟುವಾಗ ಏನೂ ತಾರಲಿಲ್ಲ, ಹೋಗುವಾಗ ಏನೂ ಒಯ್ಯಲಿಲ್ಲ, ಸುಟ್ಟು ಸುಟ್ಟು ಸುಣ್ಣದ ಹರಳಾಯಿತು ಈ ದೇಹ ಅಂತ ಹೇಳಿದ್ದಾರೆ. ಎಷ್ಟು ಮಾರ್ಮಿಕವಾಗಿದೆ. ಇದನ್ನೆಲ್ಲ ನಾವು ನೋಡ್ತಾ ನೋಡ್ತಾ ಮತ್ತೆ ಹೇಳ್ತೀವಿ ಕಾಲ ಕೆಟ್ಟೋಯ್ತು ಅಂತ. ಅದಕ್ಕಾಗಿಯೇ ಶರಣರು ತಮ್ಮ ತತ್ವಪದದಲ್ಲಿ ಹೇಳ್ತಾರೆ, ಯಾಕೆ ಬಡ್ದಾಡ್ತಿ ತಮ್ಮ ಮಾಯ ಮೆಚ್ಚಿ ಸಂಸಾರ ಮೆಚ್ಚಿ ಅಂತ. ಆ ಕಾರಣದಿಂದ ಬಂಧುಗಳೇ, ನಾವು ಒಳ್ಳೆಯವರಿದ್ದರೆ ಸಮಾಜ ಪೂರ್ಣ ಒಳ್ಳೆಯದಿರ್ತದೆ. ನಾವು ಕೆಟ್ಟದ್ದು ಮಾಡಿದರೆ ಎಲ್ಲವೂ ಕೆಟ್ಟಾಗ್ತದೆ. ಅದೆಲ್ಲವನ್ನು ಒಯ್ದು ನಾವು ಕಾಲದ ಮೇಲೆ ಹಾಕಿದರೆ ಕಾಲ ಏನು ಮಾಡೋಕ್ಕೆ ಸಾಧ್ಯ? ನಮ್ಮ ಹೊಟ್ಟೆಗೆ ಹಿಡಿದಷ್ಟನ್ನೇ ನಾವು ಉಣ್ಬೇಕು. ಆಸೆಗೆ ಬಿದ್ದು ಅತಿಯಾಗಿ ಹಾಕಿಸಿಕೊಂಡು ಅದನ್ನು ಚೆಲ್ಲಿದ್ರೆ ಆ ಒಂದು ಅನ್ನಕ್ಕೆ ಮಾಡಿದಂಥ ಅಪಮಾನ. ನಾನು ಭಾಳಷ್ಟು ಕಡೆ ನೋಡ್ತಾ ಇರ್ತೀನಿ, ಅವಶ್ಯಕತೆಗಿಂತ ಹೆಚ್ಚಿಗೆ ಹಾಕಿಸಿಕೊಂಡು ಅದನ್ನು ಚೆಲ್ಲಿ ಹೇಳೋದು ಇದು ಯಾವ ನ್ಯಾಯ? ನಾವು ಅನ್ನಕ್ಕೆ ಮಾಡಿದ ದ್ರೋಹ ಆಗ್ತದೆ. ಆ ಕಾರಣದಿಂದ ನಮ್ಮ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ನೀಡಿಸಿಕೊಂಡು ಉಂಡಾಗ ಉಳಿದ ಅನ್ನ ಮತ್ತೊಬ್ಬರ ಹೊಟ್ಟೆಗೆ ಆಗ್ತದೆ. ಇಂಥ ಎಲ್ಲ ತಪ್ಪುಗಳನ್ನು ನಾವು ಮಾಡಿ ಕಾಲದ ಮೇಲೆ ಹಾಕಿ ಕಾಲ ಕೆಟ್ಟೋಯ್ತು ಅಂದರೆ ಇದು ಒಪ್ತಕ್ಕಂಥ ಮಾತ ಅಲ್ಲ. ಆ ಕಾರಣದಿಂದ ನಾವು ಕಾಲಕ್ಕೆ ತಕ್ಕಂತೆ ನಡೆಯೋಣ, ಒಳ್ಳೆಯವರಾಗಿರೋಣ, ಸಮಾಜದಲ್ಲಿ ಸನ್ನಡತೆಯ ವ್ಯಕ್ತಿಗಳಾಗೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರೂ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಯೋಣ, ಹಿರಿಯರಿಗೆ ಗೌರವಿಸೋಣ, ಅನ್ನಕ್ಕೆ ಗೌರವ ನೀಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಒಳ್ಳೇದನ್ನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you, thank you. ನಮಸ್ಕಾರ.